ಪಾಪ ಪಾಪ ಪಾಪಲೇ. ಥೋ, ಎತ್ತೋದ್ನ ಈ ಹುಡುಗ, ಭಾನುವಾರ ಬಂದ್ರೆ ಸಾಕು ಮನೆಗೆ ಇರಲ್ಲ ಅಂತವನೆ. ಪಾಪ ಎತ್ತೋದ್ನೋ ಯೋನೋ, ಹುಡುಗರ ಜೊತೆ ಸೇರ್ಕೊಂಡ್ಬಿಟ್ರೆ ಮನೆನೇ ನೆನಪು ಬರಲ್ಲ ಇವನಿಗೆ. ಲೇ ಪಾಪಲೇ, ಪಾಪ, ಏ ಪಾಪ ಮಂಜಣ್ಣ ಪಾಪ. ಎತ್ತೋದಿತಿ ಹುಡುಗ, ಇಲ್ಲೇ ಆಡ್ತಿತ್ತು ಯಾವಾಗ್ಲೂ, ಇವತ್ತು ಇಲ್ಲೂ ಕಾಣ್ತಾ ಇಲ್ಲ, ಯಾತಾಗ ಹೋಗೈತ ಆಡಕ್ಕೆ. ಲೇ ಪಾಪ, ಥೂ, ನನಗಂತೂ ಸಾಕ್ ಸಾಕಾಗೋಗ್ಬಿಟ್ಟತ್ ನೋಡಿ ಹುಡುಗನ್ ಕಾಲಾಗಿ. ಆ ಮನೆನೇ ಸೇರ್ವಲ್ಲ ಅಂತತಿ ಹುಡುಗ. ಪ್ರದೀಪ, ಏ ಪ್ರದೀಪ, ಗುಂಡಜ್ಜಿ ನಮ್ಮ ಹುಡುಗನ್ ಏನಾರ ನೋಡ್ದ್ಯಾ? ಏ ನಾನ್ ನಮ್ಮ ಹುಡುಗ ಎತ್ತಾಗ ಹೋದ ಅಂತ ಹುಡುಕ್ತದೀನಿ, ನಿಮ್ಮ ಹುಡುಗನ್ ಎಲ್ಲಿ ನೋಡ್ಲಿ? ಏ ಎತ್ತಾಗ ಹೋತೇನೆ ಹುಡುಗ, ಬೆಳಗ್ಗೆ ಹೊಲ್ತಗ ಹೋಗ್ಬರ್ತೀನಿ ಅಂತ ಹೋಗಿದ್ದು ಇನ್ನು ಮನೆಗೆ ಬಂದಿಲ್ಲ ನೋಡಜ್ಜಿ. ಓ ನಿಮ್ಮ ಹುಡುಗನು ಕಾಣ್ತಿಲ್ವೇನು? ಓ ಈಗ ಗೊತ್ತಾತ್ ಬಿಡು. ಹ್ಞೂ ನಮ್ಮ ಹುಡುಗನು ನಿಮ್ಮ ಹುಡುಗನು ಎಲ್ಲ ಎಲ್ಲ ಸೇರ್ಕೊಂಡ್ ಎಲ್ಲ ಹೋಗಿರಂಗದವೆ. ಓ ನಿಮ್ಮ ಹುಡುಗನು ಇಲ್ವೇನು? ನಿಮ್ಮ ಹುಡುಗ ಬೆಳಗ್ಗೆ ನಮ್ಮ ಮಂತವ್ ಬಂದದ್ದ, ಹ್ಞೂ ಪ್ರದೀಪದನ ಅಂತ ಹೇಳಿ. ನಾನೇ ಇಲ್ಲ ಕಂಡ್ಲ, ಅವ್ನು ಊರಿಗೆ ಹೋಗಿದ್ದಾನೆ ಅಂತ ಹೇಳ್ ಕಳ್ಸಿದೀನಿ. ವಾ ಹೌದೇನು, ಬೆಳ್ ಬೆಳಗ್ಗೆ ಬಂದದ್ದೇ ನಿಮ್ಮ ಮಂತೇವ? ಹಾ ಹುಡುಗರು ಹುಡುಗರು ಸೇರ್ಕೊಂಡು ಎತ್ತಾಗ ಹೋಗಿದಾವ್ ನೋಡು. ಹಾ ನಿನ್ ಮಗ ಊರಿಗೆ ಹೋಗಿದ್ದಾನೆ ಅಂತ ಅಂದೆಂತ, ಮತ್ತೆ ಈಗ ಯಾರ ಜೊತೆ ಎಲ್ಲಿಂದ ಹುಡುಕ್ತದಿ ಮತ್ತೆ ನಿನ್ ಮಗನ? ಅಯ್ಯ ಸುಮ್ನೆ ಹಂಗ ಅಂದೆ ನಿಮ್ಮ ಹುಡುಗಗೆ. ಹಾ ಈ ಹುಡುಗರು ಹುಡುಗರು ಸೇರ್ಕೊಂಡ್ಬಿಟ್ಟು ಹಿಂಗ್ ಭಾನುವಾರದ ದಿವಸ ಎಲ್ಲೆಲ್ಲ ಹೋಗ್ಬಿಡ್ತವೆ, ಹ್ಞೂ ಹಿಂಗ್ ಕಣ್ಣಿಗೆ ಕಾಣಿಸ್ದಂಗೆ. ಅದಕ್ಕೆ ಈ ಮನೆಗಿಲ್ಲ ಅಂತ ಸುಳ್ಳು ಹೇಳಿದ್ರೆ ಸುಮ್ಮ ಹೊಕ್ಕನೆ ಅಂತ ಸುಳ್ಳು ಹೇಳಿದೆ. ಹಾ ಈಗ ನೋಡು. ಅಯ್ಯ ಅವೇನ್ ಸುಳ್ಳಿಗೆ ಬಗ್ಗ ನನ್ ಮಕ್ಕಳಯ್ಯ. ಹ್ಮ್ ಈಗಿನ ಮಕ್ಳುಗಳಿಗೆ ಏನು ಹೇಳ್ಕೊಡೋದೆ ಬೇಡ, ಸುಳ್ಳು ಹೇಳ್ತದೀಯ ಅಂತ ಗೊತ್ತಾಗ್ಬಿಡ್ತವೆ. ಹ್ಮ್ ಇವೆಲ್ಲ ನಿನ್ ಮಗ ಸಿಕ್ಕಿರ್ತಾನೆ, ಹ್ಮ್ ಎದ್ರಿಗೆ ಎದ್ರಿ ಕೊಂಡಿರ್ತಾರೆ, ಹೋಗಿರ್ತವೆ ಹಿಂಗೆ ಜೊತೆಯಾಗಿ. ಹ್ಮ್ ನೋಡಿ ಎತ್ಲಾಗ ಹೋದ್ವೋ ಏನ, ಹಾ ಹುಡ್ಕಲ್ ಬಂದ್ಬಿಟ್ಟತ್ ಈಗ. ತಡಿ ಮನಿಗ್ ಬರ್ಲಿ ಹುಡುಗೊಂದಿಟ್ಟು. ಆ ಹೊಲ್ತಕ್ ಹೋದನು ಮನಿಗ್ ಬರ್ಬೇಕು ಅನ್ನೋದೇ ಗೊತ್ತಿಲ್ಲ. ಆ ಎತ್ತಾಗ ಹೋಗಿದ್ದಾನೆ. ಈ ಭಾನುವಾರ ಅನ್ನೋದು ಯಾಕಾದ್ರೂ ಬರ್ತತೋ ಏನೋ ಅನ್ಸ್ಬಿಡ್ತತ್ ನೋಡ್ ನನ್ಗಂತ್ರು. ಹ್ಮ್ ಬರೀ ಇವುಗಳ್ ಕಾಯೋದ್ ಯಾಕತ್ತೆ, ಮಂತೆಗೆ ಇರಲ್ಲ ಅಂತಾರೆ ಇವ್ರು. ಹ್ಞೂ ಕಣಜಿ, ನನಗಂತೂ ಈ ಹುಡುಗನ್ ಕಾಲಕ್ಕೆ ಸಾಕ್ ಸಾಕಾಗೋಗ್ಬಿಟ್ಟತಿ. ಹ್ಮ್ ಏನಾರ ಬೋದು ಕೇಳಿದ್ರೆ ಮಾಡೋದೇ ಇಲ್ಲ. ಹ್ಮ್ ಎಲ್ಲ ಅಂದ್ರಲ್ಲಿ ಹೋಗ್ಬಿಡ್ತಾನೆ. ಈಗ ಎಲ್ಲಿ ಹುಡ್ಕದೆ ಹುಡುಗರ್ನ, ಯಾತ್ತಾಗ ಹೋಗಿದಾವ ಇವನ? ಊರಾಗ ಎಲ್ಲೂ ಕಾಣಂಗೆ ಇಲ್ಲ ಹುಡುಗರುಗಳು. ಬಾಯಿಲಿ ಊರ್ ಮುಂದೆ ಹೋಗಿ ಒಂದಿಟ್ ಕೇಳನ್ ಯಾರ್ನಾರ. ಹ್ಮ್ ನೋಡಿ ಇರ್ತಾರೆ ಎತ್ತಾಗೋದ್ ಹುಡುಗರು ಅಂತಂದು. ಹ್ಮ್ ಯಾರಾದ್ರೂ ಹೇಳಿ ಹೇಳ್ತಾರೆ. ಥು, ಈ ನನ್ ಮಗ ಮನಿಗ್ ಬರ್ಲಿ ಇವತ್ತು, ಯೋನ್ ಪೇಸ್ ಆಡ್ಸ್ತಾನೆ ಇವನು ನನ್ನನ್ನ. ಪಾಪ ಲೇ ಪಾಪ.
ಓ ಯಾಕೆ ಗುಂಡಜ್ಜಿ, ಏನು ಮೊಮ್ಮಗನ್ ಕೂಗ್ತಾ ಇದೀಯಾ?
ಓ ಮಾದೇವಪ್ಪ, ಹ್ಞೂ ಕಣಪ್ಪ, ನಮ್ಮ ಹುಡುಗನ್ ಹುಡುಕ್ತಾ ಇದ್ದೀನಿ. ನಮ್ಮ ಹುಡುಗನ್ ಏನಾರ ನೋಡ್ದ್ಯಾ?
ಓ ನಿಮ್ಮ ಹುಡುಗನ? ನಿಮ್ಮ ಹುಡುಗ ಆಮೇಲೆ ಅವನ ಜೊತೆಗಿರ್ತಾನಲ್ಲ ಇನ್ನೊಬ್ಬ ಅವನು, ಆಮೇಲೆ ಇನ್ನೊಬ್ಬ ಹುಡುಗ ಹ್ಞೂ ಅತ್ತಗೆ ಹೊಲ್ದ ಕಡೆ ಕೆರೆ ತಾವ ಹೋಗ್ತಿದ್ರಪ್ಪ. ಹ್ಞೂ ನಾನು ಬರೋಕರ ರೋಡ್ನ್ಯಾಗ ನೋಡಿದೆ, ಎಲ್ಲ ಹೋಗ್ತದಾರೇನೋ ಹೊಲ್ದ ಹತ್ರ ಅಂತೇಳಿ ಸುಮ್ಮನಾದಿ. ಹ್ಞೂ ಇವನು ಹೊಲ್ತಕ್ಕೆ ಹೋಗ್ಕುದ್ವೇನ?
ಏನೋ ಕೆರೆತ ಒಕ್ಕದ್ವೆ ನೋಡಿ ನನ್ನ ಮಕ್ಕಳನ್ನ.
ಯಾಕಜ್ಜಿ ಏನಾತು?
ನೋಡಪ್ಪ ಇವನ, ಇವತ್ತು ಭಾನುವಾರ ಅಂತ ಹೇಳಿ ಆ ಕೆರೆ ತಗೊಂಟವೆ, ಆ ಇಲ್ಲೇ ಎಲ್ಲಾರು ಆಡ್ಕೊಂಡಿರ್ತವೆ ಊರಾಗ ಅಂತ ಅನ್ಕೊಂಡೆ. ಆ ಊರಿಂದ ಹೊರಗೆ ಅಡವಿಗೆ ಹೆಂಗ್ ಹೋಗಿದ್ದವು ಕೆರೆ ನೋಡಕ್ಕೆ. ಆ ಬರ್ಲಿ ತಡಿ ಒಂದೀಟು.
ಓ ಕೆರೆ ತಾವ ಹೋದ್ವೇನು? ನನಗೆ ಗೊತ್ತಾಗಿದ್ರೆ ಆವಾಗಲೇ ಕರ್ಕೊಂಬರ್ತಿದ್ದೆ ಕಣಜ್ಜಿ. ನಾನು ಅವರೆಲ್ಲ ಹೊಲ್ತ ಹೋಗ್ತದವೇನ, ನೀವೇನಾರ ಕಳ್ಸಿದಿರೇನೋ ಹೊಲ್ತಾಗೆ ಅಂತ ಮಾಡಿದ್ದಿ.
ಹೋ ನಾವೆಲ್ಲಿ ಕಳ್ಸಕ್ ಹೋಗೋಣ? ಆ ಸಣ್ಣ ಹುಡುಗರ್ನ ಎಲ್ಲಿಗೆ ಅಡವಿ ಕಳ್ಸಕ್ ಹೋಗೋಣ? ಆ ಹೋದ್ರೆ ನಾವೇ ಜೊತೆಗೆ ಹೋಗ್ತೀವಿ. ಆ ಯೋನ್ ಹುಡುಗರ ಯೋನ ಇವು ಸುಮ್ಮನೆ ಇರಕ್ಕಿಲ್ಲ ಅಂತ ಎಲ್ಲರ ಇಲ್ಲೇ ಆಡ್ಕೆನ ಬಿಟ್ಟು ನೋಡು ಅಲ್ಲಿ ಗಂಟೆ ಹೆಂಗ್ ಹೋಗಿದ್ದವು.
ಥೋ ಈಗಿನ ಕಾಲದ ಹುಡುಗರು ಹೆಂಗೆ ಬಿಡಜ್ಜಿ, ಹೇಳಿದ ಮಾತೆ ಕೇಳಲ್ಲ ಅವು. ಹ್ಞೂ ಅವುಗಳಿಗೆ ಹೆಂಗೆ ತೋಚ್ತದ ಹಂಗೆ ಆಡ್ತವೆ.
ಯೋನ್ ಮಾಡೋದ್ ಹೇಳಿ ಇವಾಗ ಆ ಈ ಹುಡುಗರ್ನ.
ಅಲ್ಲಜ್ಜಿ, ಕೆರೆ ತುಂಬಿ ಹೊಳೆ ಹರಿತೈತಿ. ಹ್ಞೂ ಅದು ಬೇರೆ ನಿನ್ನೆ ಮೊನ್ನೆಯಿಂದ ನೀರು ರಭಸವಾಗಿ ಹರಿತೈತಿ. ಅಲ್ಲಿಗೆ ಯಾತಕ್ಕೆ ಹೋಗಿದ್ದಾರೆ ಹುಡುಗರುಗಳು?
ಅಯ್ಯೋ ಹೌದೇನಪ್ಪ, ಕೆರೆ ತುಂಬಿ ಹೊಳೆ ಹರಿತೈತೆ ನೋಡಪ್ಪ. ಆ ಅಂತ ಜಾಗದಾಗೆ ಯಾಕೆ ಹೋಗ್ಬೇಕಪ್ಪ ಈ ನನ್ನ ಮಕ್ಳು ಎಷ್ಟು ಹೊಟ್ಟೆ ಉರಿಸ್ತಾರ ನೋಡೋ.
ಹೆಂಗಾರ ಆಗ್ಲಿ ಒಂದೀಟು ಅಲ್ಲಿವರೆಗೂ ಹೋಗಿ ನೋಡ್ಕೊಂಬರುವಾಗ ಜಿ. ಹ್ಞೂ ಸುಮ್ಮನೆ ಮತ್ತೆ ಒಳಗಿಳಗೆ ಆಡಕ್ಕೆ ಹೋದವು.
ಹಾ ಬಿಡ ಆತಗ್ ಸಾಕ್ ಸಾಕಾಗೋಗೈತಿ ಹುಡುಗರ ಕಾಲಾಗೆ. ಆ ಇವುಗಳು ಮಾಡೋದ್ ಒಂದೊಂದೇ ಅಲ್ಲ, ನಾವ್ ಮಾಡೋ ಬದುಕ್ ಬಿಟ್ಬಿಟ್ಟು ಇವುಗಳು ಹುಡ್ಕಕ್ ಹೋಗ್ಬೇಕು. ತಿಂದ್ಬಿಟ್ಟು ಮನೆಗಿರಕ್ ಯೋನಂತ ಇವಾಗ ಇಲ್ಲೇ ಆಡ್ಕೊಂಡು ಅಡ್ವಿಗೆ ಹೋಗೋವಷ್ಟಾಗ್ ದೊಡ್ಡರಾಗ್ಬಿಟ್ಟಾರಲ್ಲ ಇವ್ರು. ಕೈ ಸಿಗ್ಲಿ ತಡಿ ಇವತ್ ಮಾಡ್ತೀನಿ. ನಡಿಗುಂಡಜ್ಜಿ, ಅಲ್ಲೇ ಹೋಗಿ ನೋಡೋಣ ಏನ್ ಮಾಡ್ತಿದಾರೆ ಅಂತಂದು. ಹ್ಮ್ ಇಲ್ಲಿ ಇಟ್ಕೊಂಡ್ ಮಾತಾಡೋ ಬದ್ಲಿ ಅಲ್ಲೇ ಹೋಗಿ ಎರಡ್ ಸರಿ ಬಿಗೇನ, ಅವಾಗ ಗೊತ್ತಾಕತ್ತ ಅವಕ್ಕೆ. ಹ್ಞೂ ಕಣೆ ಬಾರಿ, ಅಲ್ಲಿವರೆಗೂ ಹೋಗ್ ಬರೋಣ. ಹ್ಮ್ ಏನ್ ಮತ್ ಒಳೆ ಗಿಳೆ ಎಲ್ಲಾರ ಆಡಕ್ ಹೋಗಿ ಬಿದ್ಗಿದ್ದವು ನೋಡ್ಕೊಂಬರಂಬ, ಅಲ್ಲೇ ಹೋಗಿ.
ಹ್ಞೂ ಹೋಗಿ ಹೋಗ್ರಿ. ಹ್ಞೂ ಮತ್ತೆ ಹುಡುಗರುಗಳು ಹೇಳೋಕ್ಕಾಗಲ್ಲ. ಹ್ಞೂ ಎಲ್ಲಂದ್ರಲ್ಲಿ ಹೋಗ್ಬಿಡ್ತವೆ, ಜಾರ್ ಬಿದ್ಬಿಡ್ತವೆ. ಹೋಗಿ ಹೋಗ್ರಿ.
ಲೇ ಪಾಪ, ಎಲ್ಲೋಗಿದ್ದವೆ ಇವು? ಇಲ್ಲೂ ಕಾಣ್ತಾ ಇಲ್ಲ. ಕೆರೆ ತಾವು ಬಂದ್ರುನುವ. ಅಯ್ಯ ವಣ್ಣಿ ಹೇಳ್ತಾರ ಅಲ್ಲೆಲ್ಲ ಹೊಳೆ ಹರಿತೈತಿ, ಅಲ್ಲಿಗೆಲ್ಲರ ಹೋಗಿದವ ಅಂತಂದು. ಹ್ಞೂ ಮುಂದಕ್ಕೆ ಹೋಗಿ ನೋಡೋಣ ನಡಿ. ಆಗ ನೋಡು ಅವೇ ಬರ್ತದವ ಅಲ್ಲಿ. ಬೋರ್ಲಿ ತಡಿ ಮಾಡ್ತೇನೆ. ಲೋ ಮಂಜ, ನಿಮ್ಮ ಅಜ್ಜಿನೋ? ಹ್ಞೂ ಕಣ್ಲ ಪ್ರದಿ, ಜೊತೆಗೆ ನಿಮ್ಮ ಅಮ್ಮ ಏನು ಬಂದತ್ ನೋಡು. ಮಂಜ, ಇವತ್ ನಮ್ಮಿಬ್ರು ಕತೆ ಆಟೆ. ಲೇ ಪಾಪ ಬಾರ್ಲ ಇಲ್ಲಿ. ಅಜ್ಜಿ ಅಜ್ಜಿ, ನೀನು ಇಲ್ಲಿ. ಹ್ಞೂ, ನಾನೇ ಇಲ್ಲಿ. ಯೋನ್ಲ, ಎಲ್ಲಿಗೆ ಬಂದಿದೀಯಾ?
ಅಜ್ಜಿ ಅಜ್ಜಿ, ಅದು ಅದು ಏನಂದ್ರೆ,
ಭಾನುವಾರ ಬಂದ್ರೆ ಸಾಕು ಮನೆಗೆ ಇರಲ್ಲ ಅಂತೀಯಲ್ಲ. ಆ ಹಿಂಗ ಅಡವಿ ಸುತ್ತಕ್ ಬರ್ತೀಯಾ? ಕೆರೆ ಅಂತೆ ಗುಡ್ಡಂತೆ ಬೆಟ್ಟಂತೆ ಅಂತಂದು. ಆ
ಅಜ್ಜಿ, ಅದು ನಾನಲ್ಲ, ಈ ಪ್ರದೀಪನೆಯ. ಬಾರ ಕೆರೆತ ಹೋಗ್ ಬರೋಣ, ಅಲ್ಲಿ ಮೀನ್ ಹಿಡಿತದಾರೆ, ಹಂಗೆ ನೋಡ್ಕೊಂಡ್ ಬರೋಣ ಅಂತ ಕರ್ಕೊಂಬಂದ ಕಣಜ್ಜಿ. ಅದಕ್ಕೆ ಬರೀ ನೋಡ್ಕೊಂಡ್ ಹೋಗೋಣ ಅಂತ ಬಂದ್ವಿ.
ಲೋ ಮಂಜ, ನಿಮ್ಮ ಅಜ್ಜಿ ಕೈಲಿ ಸಿಕ್ಕಾಕೆಂತೀನಿ ಅಂತ ಹೇಳಿ ನನ್ ಮೇಲೆ ಆಗ್ತಿದೀಯ, ನಾನ್ ಕರ್ಕೊಂಬಂದಿ ಅಂತ ಹೇಳಿ. ಆ ಭಾರಿ ಅದಿ ಕಣ್ಲ ನೀನು.
ಏ ಸುಮ್ನಿರ್ಲ ಪ್ರದಿ, ನಮ್ಮ ಅಜ್ಜಿ ನಿನಗಾದ್ರೆ ಏನು ಮಾಡಕ್ಕಿಲ್ಲ. ಹ್ಮ್.
ಲೇ, ನಿಮ್ಮ ಅಜ್ಜಿ ಏನು ಮಾಡಕ್ಕಿಲ್ಲ. ಅಲ್ಲಿ ಹಿಂದೆ ಯಾರದಾರ ನೋಡು, ನಮ್ಮ ಅಮ್ಮಯ್ಯ. ಹ್ಞೂ, ಈಗ ಹಂಗಂತ ಹೇಳ್ದೆಲ್ಲ, ನಾನೇ ಕರ್ಕೊಂಬಂದದ್ದು ಅಂತ ಹೇಳಿ. ಇವಾಗ ಹಂಗಲ್ಲ, ನಮ್ಮ ಅಮ್ಮಯ್ಯ ಹಂಗ್ ಹೊಡಿತದ ಗೊತ್ತಾ? ಲೇ, ಹೊಲ್ತಕ್ಕೋದನು ಮಂತಕ್ ಬರ ಬಿಟ್ಟು ಕೆರೆ ಸುತ್ತಾಡಕ್ ಬಂದಿದೀಯಾ? ಹ್ಮ್ ಅಮ್ಮ, ಅದು ಅದು ಏಯ್ ಮುಚ್ಚಲ ಬಾಯಿ. ಓ, ನೀನ್ ಏನೆಲ್ಲ ಸುಳ್ಳು ಹೇಳ್ಬಿಟ್ರೆ ನಾನು ನಂಬಂಗಿಲ್ಲ. ಅಲ್ರೋ, ನಿಮಗೆ ಬುದ್ಧಿಲ್ವಾ? ಆ ಹಿಂಗೆಲ್ಲ ಕೆರೆ ತಾವು ಬರ್ತಾರ? ಆ ಮಕ್ಕಳುಗಳು ಯೋನಾರ ಆದ್ರೆ ಯೋಂಗತಿ. ಅಲ್ಲ, ನೀವೇನ್ ಅಡವಿಗೆ ಬರೋವಷ್ಟು ದೊಡ್ಡರಾಗಿರಿ? ಆ ಅಲ್ಲೇ ಎಲ್ಲರೂ ಊರಾಗೆ ಆ ಆಡ್ಕೆನಕ್ ಬರಲ್ಲ ನಿಮಗೆ ಅಟ್ಟೆಗೆ? ಆ ಇಲ್ಲಿವರೆಗೂ ಬರ್ತಿರಲ್ಲ, ನಿಮಗೆ ಏನ್ ಹೇಳ್ಬೇಕು? ಅಜ್ಜಿ, ಇವ್ರಿಬ್ರಿಗೂ ನಾನು ಹೇಳ್ದೆ ಬೇಡ ಕಣ್ರಲ್ಲ, ಹ್ಞೂ ಇಲ್ಲಿಗೆಲ್ಲ ಬರ್ಬಾರ್ದು ಸಣ್ಣ ಮಕ್ಳುಗಳು ಅಂತಂದು. ಇವರಿಬ್ರು ನನ್ನ ಮಾತೇ ಕೇಳಿಲ್ಲ ಕಣಜ್ಜಿ. ಅಲ್ಲಿ ಹೊಳೆ ಹರಿತೈತಲ್ಲ ಜಿ, ಆ ಹೊಳೆಗೆ ನೀರ್ನಾಗೆ ಇಬ್ರು ಮೈ ತೊಕೊಳಕ್ಕೆ ಆಡಕ್ಕೆ ಇಳಿದಿದ್ರು ಕಣಜ್ಜಿ.
ಎಲ್ಲ ರಂಗ ನೋಡ್ದೇನ ಪ್ರದಿ, ಈ ರಂಗನ್ನ ಇವನ್ನ ಕರ್ಕೊಂಡು ಹೋಗ್ಬಾರ್ದಿತ್ತ. ನೋಡ್ಲ ಹೆಂಗ್ ಪಿಟ್ಟಿಂಗ್ ಇಟ್ಬಿಟ್ಟ. ನಮ್ಮ ಅಜ್ಜಿಗ್ ನಾನು ಏನೋ ಸುಳ್ಳು ಹೇಳಿ ಒಪ್ಸಿದ್ದೆ. ಆ ನೋಡಿ ನನ್ ಮಗ ಒಳ ಇಳ್ದಿವಿ ಅಂತ ಹೇಳ್ಬಿಟ್ಟ. ಇವಾಗ ನಮ್ಮ ಅಜ್ಜಿ ಸುಮ್ನೆ ಇರ್ತತ?
ಅದಕ್ಕೆ ಹೇಳಿದ್ದು ಈ ರಂಗನ್ ಕರ್ಕೊಂಬರ್ಬೇಡ ಕಣ್ಲ ಅಂತಂದು. ನೋಡಿ ಇವಾಗ ಇವನು ನಮಗೆ ಪಿಟ್ಟಿಂಗ್ ಇಟ್ಬಿಟ್ಟ. ಅದೇನ್ರಲ್ಲ ನಿಮ್ದು ಗುಸು ಗುಸು? ಹೌದೇನ್ರಲ್ಲ, ಒಳಗಿಳಿದಿದ್ರೇನು? ಓ
ಎಲ್ ಕಣಜ್ಜಿ, ಈ ರಂಗ್ ಸುಳ್ಳು ಹೇಳ್ತಾವ್ನೆ.
ಇಲ್ಲ ಕಣಜ್ಜಿ, ನಾನು ಸುಳ್ಳು ಹೇಳ್ತಾ ಇಲ್ಲ, ನಿಜನೇ ಹೇಳ್ತಾ ಇದೀನಿ. ಹೌದೇನ್ಲ ಪಾಪ? ಆ ನಿನಗೆ ಬುದ್ಧಿಲ್ವೇನ್ಲ ಪಾಪ? ಒಳಗೆ ನೀರು ಹರಿತೈತಂತೆ ತುಂಬಿ. ಆ ಯಾರಾರ ಒಳಗೆ ಇಳಿದ್ಬಿಟ್ಟು ಆಟ ಆಡಕ್ ಹೋಗ್ತಾರೇನ್ಲ? ಒಳಗಿಳ ನೀರ್ ಜಾಸ್ತಿ ಆಗಿ ಕೊಚ್ಕೊಂಡು ಹೋದ್ರೆ ಹೆಂಗತಿ? ಆ ಹಿಂಗೇನಾರ ಬುದ್ಧಿ ಗಿದ್ದಿ ಇದ್ದಿತ್ತೆ ಯೋನು ಯೋನಾಗೈತ್ ನಿನಗೆ?
ಇಲ್ಲ ಕಣಜ್ಜಿ, ಹಿಂಗ್ ಇಳಿದಿದ್ವಿ. ಇಳಿದು ಸುಮ್ನೆ ಹಿಂಗೆ ಕೈ ಇಟ್ಕೊಂಡು ಕಾಲ್ ಇಟ್ಕೊಂಡು ನೀರಾಗ ಆಟ ಆಡಿ ಅದೇ ಎದ್ ಬಂದ್ವಿ.
ಆಟೆಯ. ನಾವೇನಲ್ಲಿ ತುಂಬಾ ಹೊತ್ತು ಆಟ ಆಡಕ್ ಹೋಗ್ಲಿಲ್ಲ ಕಣಜಿ.
ಇಲ್ಲ ಕಣಜ್ಜಿ, ನೀರು ಜೋರಾಗಿ ಹರಿದು ಬರ್ತಿತ್ತು, ಆದ್ರೂ ಬರಲ್ಲ ಇದ್ರಾಗ ಆಡ್ಬೇಡ್ರಿ ಅಂದ್ರು ಕೇಳಲಿಲ್ಲ. ಏ ನೀನು ಹೋಗ್ಲ ಎದ್ರು ಬುಡ್ಕ ಅಂತ ನನಗೆ ಅಂದ್ಬಿಟ್ರು.
ಹೌದೆಲ್ಲ ಪಾಪ, ನೀರು ಜೋರಾಗಿ ಬರೋದ್ರಾಗ ಆಡಕ್ ಹೋಗಿದ್ಯಾ? ಆ
ಈ ನನ್ ಮಗ ರಂಗ ಸುಮ್ನಿದ್ದಿದ್ದಂಗೆಲ್ಲ ಜಾಸ್ತಿ ಮಾಡ್ತದಾನೆ. ಹ್ಮ್ ಒಂದಿಟ್ ಸಿಗು ಕೈ ಐತಿನಿ. ಇಲ್ಲ ಕಣಜಿ, ನೀರ್ ಬರೋದ್ ಜಾಸ್ತಿ ಆತು ಅಂತ ತಕ್ಷಣನೇ ಸುಮ್ನೆ ಎದ್ದು ಬಂದೀವಿ. ಹ್ಮ್ ಅವನೇ ಸುಳ್ಳು ಹೇಳ್ತಾವನೆ.
ಏನಿಲ್ಲ ಕಣಜ್ಜಿ, ಅದ್ರಾಗೆ ನೀರಾವು ಬಂದ್ಬಿಡ್ತವೆ ಅಂತ ಎದ್ರುಕೊಂಡು ಓಡ್ ಬಂದಾರೆ.
ಈ ನನ್ ಮಗ ಸುಮ್ನಿದ್ದಂಗೆಲ್ಲ ಯೋನನೇ ಹೇಳ್ತಾನಲ್ಲ.
ಅಲ್ಲ ಕಣ್ಲ ಪಾಪ, ಅರಿಯ ನೀರ್ನಾಗೆ ಹಂಗೆ ರಭಸವಾಗಿ ಅರಿಯ ನೀರ್ನಾಗ ಆಡಿದ್ರೆ ಹಾವು ಗೀವು ಬಂದು ಕಾಲಿ ಗೀಲಿ ಸುತ್ತಾಡ್ಕೊಂಡ್ ಕೊಚ್ಚಿದ್ರಿ ಯೋಂಗ್ ಗೊತ್ತಿಲ್ಲ.
ಇಲ್ಲ ಬಿಡಜ್ಜಿ, ನಾವ್ ಏನ್ ಆಡಕ್ ಹೋಗ್ಲಿಲ್ಲ, ಓಡ್ ಬಂದ್ವಿ ಅಂತ ಹೇಳಿಲ್ವೇ?
ಅಲ್ಲ ಕಣ್ಲ ಪಾಪ, ಇಲ್ಲಿಗೆ ಬಂದಿರೋದೇ ದೊಡ್ಡ ತಪ್ಪು. ಹ್ಮ್ ಮತ್ತ ಅದ್ರಾಗೆ ಅಲ್ಲ ಕಣಜಿ ಇಲ್ಲ ಕಣಜಿ ಅಂತ ಮತ್ ಮಾತಾಡ್ತೀಯ. ನಡಿಲ್ಲ ಮನೆಗೆ.
ಇನ್ನೊಂದ್ಸಲಿ ಹಿಂಗೆಲ್ಲ ಮಾಡಕ್ಕಿಲ್ಲ ಬಿಡಜ್ಜಿ, ಹಿಂಗೆಲ್ಲ ಬರಕ್ಕಿಲ್ಲ.
ಹ್ಮ್ ಇನ್ನೊಂದ್ಸಲ ಹಿಂಗ್ ಬರಕಿಲ್ಲ ಅಜ್ಜಿ ಮಾಡಕ್ಕಿಲ್ಲ ಅಜ್ಜಿ ಅಂದಂದೆ ಅಂದಂದೆ ಹಿಂಗ್ ಮಾಡ್ತಾ ಇದೀಯ. ಆ ನಡಿಲ್ಲ ಮನೆಗೆ. ಹ್ಮ್ ನಿನಗೈತ್ ನೋಡಿ ಇವತ್ತು, ಇನ್ ಎಂದೆಂದು ಈ ಕಡೆ ಬಂದಿರಬಾರ್ದು, ಹಂಗ್ ಬಿಗಿತೀನಿ ನಡಿ ಮನೆಗೆ.
ಹ್ಮ್ ತಪ್ಪಾತ್ ಕಣಜ್ಜಿ, ಇನ್ನೊಂದ್ಸಲ ಹಿಂಗ್ ಮಾಡಕ್ಕಿಲ್ಲ. ನೀವು ಹೊಡಿಯೋದೆಲ್ಲ ಮಾಡ್ಬೇಡ. ಹ್ಮ್ ನಾನು ಹೇಳಿದ್ನಲ್ಲ, ಇನ್ನೊಂದ್ಕಿತ ಹಿಂಗೆಲ್ಲ ಬರಕ್ಕಿಲ್ಲ ಅಜ್ಜಿ.
ಅಲ್ಲ ಕಣಲೇ, ಹಿಂಗೆ ಮನೆಗೆ ಹೇಳ್ದಂಗೆ ಕೇಳ್ದಂಗೆ ಹಿಂಗ್ ಅಡವಿಗ್ ಬರ್ತೀರಲ್ಲ, ಹಿಂಗ್ ನೀರಾಗ ಗೀರಾಗ ಆಡಿ ಏನಾರ ಅನಾಹುತ ಆದ್ರೆ ಯಾರ್ ನೋಡ್ಯಾರ ನಿಮ್ಮನ್ನ? ಆ ಅವುಗಳಿಗೆ ಅದೆಲ್ಲ ಎಲ್ ಗೊತ್ತಾಗಬೇಕು? ಹ್ಮ್ ಇವುಗಳು ಬಾರಿ ಕಲ್ತ್ ಬಿಟ್ಟವೆ. ಹ್ಮ್ ಮನೇನು ನೋಡಲ್ಲ ಮಟನ್ ನೋಡಲ್ಲ, ಸುಮ್ಮಂಗ ಅಡವಿಗ್ ನುಗ್ತಿರ್ತವೆ. ಹಿಂಗೆಲ್ಲ ಸಣ್ಣ ಮಕ್ಕಳು ಹಿಂಗೆಲ್ಲ ಅಡವಿಗ್ ಬರಬಾರ್ದು ಕಂಡ್ಲ, ಕೆರೆತವ ನೀರ್ ಹರಿಯತ್ತವ ಹಿಂಗೆಲ್ಲ ಬರಬಾರ್ದು ಕಂಡ್ರಲ್ಲ. ಆ ಯೋನರ ಅನಾಹುತಗಳು ಆಗ್ತಾ ಇರ್ತವೆ. ಆ ಎಲ್ಲೆಲ್ಲ ಯೋನನ ಆಗಿರವೆ ಕೇಳಲ್ವೇನ್ರ ನೀವು? ಎಲ್ಲ ಕೇಳಿದ್ರು ಬುದ್ಧಿಗೆಟ್ಟರ ತರ ಆಡ್ತಿರಲ್ರಲ್ಲಿ.
ಅಜ್ಜಿ ತಪ್ಪಾತು ಕಣಜ್ಜಿ, ಇನ್ನೊಂದ್ಸಲಿ ಹಿಂಗ್ ಮಾಡಕ್ಕಿಲ್ಲ ಕಣಜ್ಜಿ.
ಹ್ಞೂ ಕಣಮ್ಮ, ತಪ್ಪಾತು, ಇನ್ನೊಂದ್ಸಲಿ ಹಿಂಗೆಲ್ಲ ಮಾಡಕ್ಕಿಲ್ಲ, ಹೊಡಿಬೇಡ ಕಣಮ್ಮ. ಇವತ್ ನಿನ್ನ ನಾನ್ ಹೊಡಿದಲ್ಲ ಬಿಡಲ್ಲ. ಹ್ಞೂ ನಡಿ ಮಂತೇವ. ಅಮ್ಮ ಅಮ್ಮ, ಯಾ ಅಮ್ಮನೂ ಇಲ್ಲ ಏನಿಲ್ಲ, ಬಾ ನಿನಗೆ ಎಂದೆಂದು ಈ ಕಡೆ ಸುತ್ತರಿಬಾರ್ದು ಹಂಗ್ ಮಾಡ್ತೀನಿ. ಲೋ ಮಂಜ, ನಿನ್ನಿಂದಾಗಿ ನಾನು ಒಡಸ್ಕೊಳಕ್ ಬಂತು, ನೀನೇ ಕೆರೆತ ಹೋಗೋಣ ಅಂತ ಕರ್ಕೊಂಬಂದು ಈಗ ನೋಡು ನಮ್ಮಮ್ಮ ನನ್ನ ಹೆಂಗ್ ಬಿಗಿತದೆ.
ಎಲ್ಲರೂ ನನ್ ಮೇಲೆ ಹೇಳ್ರಪ್ಪ, ನಾನೇ ಮಾಡಿದ್ದು ಅಂತ ಹೇಳಿ.
ಏಯ್ ನಡ್ರಲ್ಲ ಮಂತೆವ, ಇನ್ನೊಂದ್ ಕಿತೆ ಇಲ್ಲೆಲ್ಲರ ಬಂದಿರ್ ನೋಡ್ರಿ. ಹ್ಮ್ ಇಲ್ಲೆಲ್ಲರ ಕಾಲ್ ಗಿಲ್ ಇಟ್ಟಿದ್ದೇನಾರ ಕಾಣ್ತು ಗೊತ್ತಾತು, ಒಬ್ಬೊಬ್ಬಂದು ಕಾಲ್ ಮುರಿದು ಬಿಡ್ತೀನಿ. ನಡ್ರಲ್ಲ ಮನೆಗೆ. ಮತ್ತೇನ್ ನಿಂತ್ಕೊಂಡ್ ನೋಡ್ತಿದೀರಾ? ಬಾರ್ಲಾ.
ಅಜ್ಜಿ ತಪ್ಪಾತು ಕಣಜ್ಜಿ.
ಪಾಪ ನೀನೆಲ್ಲ ಬಂಡ್ ಬಿದ್ಬಿಟ್ಟಿದ್ಯಾ ಕಂಡ. ನೀನ್ ಯೋಟ್ ಬುದ್ಧಿವಾದಿ ಹೇಳಿದ್ರು ಆಟೆ ನೀನು ಬಂಡಾಗಿದೀಯಾ, ಮಾಡಲ್ಲ ಮಾಡಲ್ಲ ಅಂತೀಯ, ಮತ್ ಬರ್ತೀಯ ಇಂಥದಕ್ಕೆಲ್ಲ.
ಹ್ಮ್ ತಪ್ಪಾತು ಕಣಜ್ಜಿ.
ಹ್ಞೂ ನಡಿ, ಇನ್ನೊಂದ್ ಕಿತ ಈ ಕಡೆ ಎಲ್ಲ ಬರ್ಬೇಡ. ಹ್ಞೂ ಗೊತ್ತಾತಾ? ಹಿಂಗೆಲ್ಲ ಬಂದ್ರೆ ಏನಾದ್ರೂ ಅನಾಹುತಗಳಾಗ್ತಿರ್ತಾವ ಕಣಪ್ಪ. ಆಮೇಲೆ ಯಾರ್ ನೋಡ್ಯಾರ ಹೇಳು? ಆ ಇರೋನ್ ಒಬ್ಬ ಬದಿಯ ಮಂತೆಗಿರೋ ಮಂತೆಗಾಡು, ಹಿಂಗೆಲ್ಲ ಬಡ್ಬಡ್ ನೋಡು.
ಹ್ಮ್ ಸರಿ ಕಣಜ್ಜಿ.
ನೋಡಿದ್ರಲ್ಲ ಗೆಳೆಯರೇ, ಈ ಹುಡುಗರುಗಳಿಗೆ ಶಾಲೆ ರಜೆ ಇದ್ರೆ ಸಾಕು, ಹ್ಞೂ ಹಿಂಗೆಲ್ಲಾದ್ರೂ ಬಂದ್ಬಿಡ್ತಾವ ಕೆರೆತವ. ಹ್ಞೂ ಹೇಳ್ದಂಗೆ ಕೇಳ್ದಂಗೆ ಮನೆಯವ್ರಿಗೆ ಹೇಳ್ದಂಗೆ ಹಿಂಗೆ ಬಂದ್ಬಿಡ್ತಾವೆ. ಹಾ ಆಮೇಲೆ ಆ, ಏನಾರ ಅನಾಹುತಗಳಾದಾಗ ಆಮೇಲೆ ಹಿಂಗ ಆತಲ್ಲ ಅಂತಾರೆ. ಹ್ಞೂ ನೋಡ್ರಿ, ನಿಮ್ಮೂರಾಗೂ ಇಂಥ ಹುಡುಗರುಗಳು ಇದಾವೆ. ಹೇಳ್ದಂಗೆ ಕೇಳ್ದಂಗೆ ಎಲ್ಲೆಲ್ಲ ಅಡವಿ ಸುತ್ತಕ್ಕೆ ಹೋಗೋದು, ಕ್ಯಾರಿಗೆ ಹೋಗೋದು, ಗುಡ್ಡುಗಳಿಗೆ ಹೋಗೋದು ಹಿಂಗದಾರೆ. ಇದ್ರೆ ಕಮೆಂಟಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಂಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಧನ್ಯವಾದಗಳು.